ತುಂಬಾ ಇಂಟ್ರೆಸ್ಟ್ ಆಯ್ತು ಕಥೆ ಬಗ್ಗೆ ತುಂಬಾ ಕಾಮಿಡಿ ಸಬ್ಜೆಕ್ಟ್ ಮಾಡೋಣ ಅಂತ ನಾವಿಬ್ರು ಒಂದು ಸ್ವಲ್ಪ ಸಮಾಲೋಚನೆ ಮಾಡಿ ಈ ಚೆನ್ನಾಗಿ ನಿರ್ದೇಶನ ಮತ್ತೆ ನಟನೆ ಕೂಡ ಅವರೇ ಮಾಡ್ತಾ ಇರೋದ್ರಿಂದ ತುಂಬಾ ಚೆನ್ನಾಗಿ ಮೂಡ್ ಬರ್ತಾ ಇದೆ ಇದ್ರಿಗೂ ಒಂದು ಶೆಡ್ಯೂಲ್ ಮುಗಿಸಿದೀವಿ ಮುಂದೆ ಇಪ್ಪತ್ತನೇ ತಾರೀಕ ಮೇಲೆ ಮಾಡೋಣ ಮಾಧ್ಯಮ ಮಿತ್ರರು ಎಲ್ರಿಗೂ ನಮಸ್ಕಾರ ತುಂಬಾ ಖುಷಿ ಆಯ್ತು ನೀವೆಲ್ಲರೂ ಬಂದು ಈ ಸಂಜೆ ಜೊತೆ ಸೇರಿ ಇನ್ಫ್ಯಾಕ್ಟ್ ಈಗ ನಮ್ಮ ಜೊತೆ ನನ್ನ ಜರ್ನಿನ ಪರ್ಸನಲ್ ಆಗಿ ಒಬ್ಬ ಆರ್ಟಿಸ್ಟ್ ಆಗಿ ನೀವು ತುಂಬಾ ವರ್ಷಗಳಿಂದ ಇಪ್ಪತ್ತೈದು ವರ್ಷದ ನನ್ನ ಏನ್ ಜರ್ನಿ ಇದೆ ಅಲ್ಲಿಂದ ನಾನು ನೋಡ್ಕೊಂಡ್ ಬಂದಿದ್ರ ಮಾಧ್ಯಮದವರು ಇವತ್ತು ಮತ್ತೆ ಒಬ್ಬ ನಾಯಕನಾಗಿ ಮಾಡ್ತಾ ಇರಬೇಕಾದ್ರೆ ಒಬ್ಬ ನಿರ್ದೇಶಕನಾಗಿ ನಿಮ್ಮ ಮುಂದೆ ಬರ್ತಾ ಇರಬೇಕಾದ್ರೆ ನೀವು ಕೊಡ್ತಾ ಇದೆ ನಮ್ಮ ಜೊತೆಗೆ ಹಿರಿಯ ನಟರಿದ್ದಾರೆ ಸೊ ಹಂಗಾಗಿ ಫಸ್ಟ್ ನಾನು ಅಶೋಕ್ ಸರ್ ಆಗಲಿ ಉಮೇಶ್ ಸರ್ ಆಗಲಿ ಅವ್ರು ಮಾತಾಡ್ಲಿ ತದನಂತರ ನಾನು ಮಾತಾಡ್ತೀನಿ ಹೀರೋಯಿನ್ಸ್ ಇದ್ದಾರೆ ಇನ್ನೊಂದಷ್ಟು ಜನ ಒಂದು ಏಳು ಎಂಟು ಜನ ಹೀರೋಯಿನ್ಸ್ ಇದಾರೆ ಆಲ್ಮೋಸ್ಟ್ ಎಲ್ಲರೂ ಗೆಸ್ಟ್ ಅಪಿಯರೆನ್ಸ್ ತರ ಬಂದು ಹೋಗ್ತಾರೆ ಮೇಯ್ನ್ ಹೀರೋ ಪ್ರಧಾನ ಹೀರೋಯಿನ್ ಆಗಿ ಪ್ರಕೃತಿ ಅವರು ಕಾಣಿಸ್ಕೊಂಡಿದ್ದಾರೆ ಅಂಡ್ ಆರಾಧನ ಅವರು ಅದೇ ನಮ್ಮ ಪಪ್ಪಿ ಸೀನ್ ಒಂದಿದೆಯಾ ಲಾಸ್ಟ್ ಅಲ್ಲಿ ಪಪ್ಪಿ ಸೀನ್ ಅಲ್ಲಿ ಬರುವಂತಹ ಹೆಣ್ಮಗು ಚಿತ್ಕಲಾ ಬಿರಾದರ್ ಅವರು ಆಮೇಲೆ ಅಶೋಕ್ ಸರ್ ಹೀರೋಯಿನ್ ತಂದೆ ತಾಯಿ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ ಆಮೇಲೆ ರೇಣುಕಾ ಇದ್ದಾರೆ ಅವರು ಒಂದು ಬಸ್ ಕಂಡಕ್ಟರ್ ಕ್ಯಾರೆಕ್ಟರ್ ಬರ್ತಾರೆ ಆ್ಯಂಡ್ ರಾಘು ರಾಮನಕೊಪ್ಪ ಅವರು ಪಿ ಸಿ ಕ್ಯಾರೆಕ್ಟರ್ ಬರ್ ಕಾಣಿಸ್ಕೊಂಡಿದ್ದಾರೆ ತಬಲಾ ನಾಣಿ ಅವರು ಇದ್ದಾರೆ ಇನ್ನೊಂದಷ್ಟು ಜನ ಆರ್ಟಿಸ್ಟ್ ಇದ್ದಾರೆ ಅವರು ಕೆಲವು ಕಾರಣಗಳಿಂದ ಇವತ್ತು ಬರೋಕ್ಕಾಗ್ಲಿಲ್ಲ ತುಂಬ ವರ್ಷಗಳ ಹಿಂದೆ ನಾನು ಇದನ್ನು ಸಬ್ಜೆಕ್ಟ್ನ ನಾನು ಮಾಡ್ಕೊಂಡಿದ್ದಂಥದ್ದು ಅಂಡ್ ಇದಕ್ಕೆ ಜೀವ ತುಂಬ್ತಾ ಹೋದ್ವಿ ಯಾವಾಗ ಈ ಇತ್ತೀಚೆಗೆ ಈ ರೀಲ್ಸು ಆಮೇಲೆ ಕಾಮಿಡಿ ಜನ ಅಂದರೆ ಆ್ಯಕ್ಷನ್ನು ವೆಬ್ ಸೀರೀಸು ಥ್ರಿಲ್ಲರ್ಸು ಹಾರರು ಮರ್ಡರ್ ಮಿಸ್ಟ್ರೀಸು ಇದೆಲ್ಲ ಬರ್ತಾ ಇರ್ಬೇಕಾದ್ರೆ ಈ ಸಬ್ಜೆಕ್ಟ್ ಯಾರು ಇಷ್ಟಪಡ್ತಾರೋ ಇಲ್ವೋ ಇದನ್ನ ಹೆಂಗ್ ರಿಸೀವ್ ಮಾಡ್ತಾರೋ ಇದು ತುಂಬ ಚೆನ್ನಾಗಿ ಬಂದಿದೆ ಅಂತ ನಾನು ಪ್ರೊಡ್ಯೂಸರ್ಸ್ ಹುಡುಕಾಟದಲ್ಲಿದ್ದಾಗ ಜನಾರ್ದನ್ ಸರ್ ಸಿಕ್ಕಿದ್ರು ಈ ಸಬ್ಜೆಕ್ಟು ಮಾತಾಡಿ ಅವ್ರಿಗೆ ಇದೇ ಚೆನ್ನಾಗಿದೆ ನಾನು ಇಲ್ಲ ಸರ್ ಬೇರೆ ಹಾರರ್ ಒಂದಿದೆ ಅಥವಾ ಇನ್ನೊಂದು ಅಂದಾಗ ಬೇಡ ನನಗೆ ಈ ತ ಕಾಮಿಡಿ ಮಾಡಬೇಕು ಅಂತಲೇ ಮನಸ್ಸಿತ್ತು ಇದು ಚೆನ್ನಾಗಿದೆ ಇದು ಮಾಡೋಣ ಅಂತ ಹೇಳಿ ನನಗೆ ಪ್ರೋತ್ಸಾಹ ಬೆಂಬಲ ಕೊಟ್ಟರು ಅಲ್ಲಿಂದ ಶುರು ಈ ಜರ್ನಿ ಸೊ ಹಂಗಾಗಿ ಇದರಲ್ಲಿ ನನಗೆ ಯಾವಾಗಲೂ ನನ್ನ ಒಬ್ಬ ನಿರ್ದೇಶಕನಾಗಿ ನಾನು ಆ ಪಾತ್ರನ ಬರಿಬೇಕಾದ್ರೆ ಇಂತಿಂತವ್ರು ಅನ್ಕೊಂಡಿರ್ತೀನಿ ಸೊ ಹಂಗಾಗಿ ಆ ಪಾತ್ರಕ್ಕೆ ಜೀವ ತುಂಬವ್ರು ಬೇಕು ಸರ್ ನನಗೆ ಈ ಕ್ಯಾರೆಕ್ಟರ್ಸ್ ಈಗ ತಾಯಿ ಪಾತ್ರದಲ್ಲಿ ಉಮಾಶ್ರೀ ಮೇಡಮ್ ಅವ್ರಿಗೆ ಹುಷಾರಿಲ್ಲ ಹಂಗಾಗಿ ಇವತ್ತು ಅವರು ಬರೋಕ್ಕಾಗ್ಲಿಲ್ಲ ಸೊ ಉಮಾಶ್ರೀ ಮೇಡಮ್ಮು ಆಮೇಲೆ ಅಶೋಕ್ ಸರ್ ನಾಣಿಯವರು ಇಂತಿಂತ ಕ್ಯಾರೆಕ್ಟರ್ಸ್ ಇವ್ರು ಮಾಡದೆ ಚೆನ್ನಾಗಿರುತ್ತೆ ಚಿತ್ರಕಲಾ ಬ್ರೇದಾರ್ ಮೇಡಮ್ ಅವ್ರನ್ನ ಸಾಕಷ್ಟು ಹತ್ತು ವರ್ಷಗಳ ಹಿಂದೆ ನಾವು ಅವ್ರ ಜೊತೆಲಿ ವರ್ಕ್ ಮಾಡಿದ್ದೀವಿ ಸೊ ಹಂಗಾಗಿ ಆ ಥರದ್ದೊಂದು ಪರಿಚಯ ಮೇಲೆ ಆ ಕ್ಯಾರೆಕ್ಟರ್ಗೆ ತುಂಬ ಚೆನ್ನಾಗಿ ಸೆಟ್ ಆಗ್ತಾರೆ ಅಂತ ಇದೆಲ್ಲ ಹೇಳಿದಾಗ ಅವರು ಪ್ರೊಡ್ಯೂಸರ್ ಖುಷಿ ಆದರು ಅಂಡ್ ಇವತ್ತು ಈ ಸಂಜೆ ನಮ್ಮ ಜೊತೆಗೆ ನನ್ನ ಟೀಮ್ ಇದ್ದಾರೆ ಅವ್ರನ್ನ ನೆನೆಸ್ಕೊಳ್ಳೇಬೇಕು ರಾಜಶೇಖರ್ ಬಂದಿಲ್ಲ ಸ್ಟೇಜ್ ಮೇಲೆ ಆ್ಯಕ್ಚುಲಿ ರಾಜಶೇಖರು ಆರ್ಟಿಸ್ಟ್ ಆಗಿದ್ದಾರೆ ಡೈರೆಕ್ಟರ್ ರಾಜಶೇಖರು ನಮ್ಮ ಉಂಡೆ ನಮ್ಮ ಚಿತ್ರದ ನಿರ್ದೇಶಕರು ಅವರು ಕೂಡ ಈ ಚಿತ್ರದಲ್ಲಿ ಒಂದು ನಟನಾಗಿ ಬಂದಿದ್ದಾರೆ ನಮ್ಮ ಜೊತೆಗೆ ಅಂಡ್ ಈ ಚಿತ್ರ ಡೈಲಾಗ್ಸ್ ಪ್ರಶಾಂತ್ ಅಂಡ್ ಅಭಿನಂದನ್ ಅಂತ ಅವರಿಬ್ರು ಇದಕ್ಕೆ ಡೈಲಾಗ್ಸನ್ನು ಒದಗಿಸಿದ್ದಾರೆ ಸಂಭಾಷಣೆ ಆಮೇಲೆ ಹಾ ನಾ ಬನ್ನಿ ಬನ್ನಿ ತಗೋಲ ಸರ್ ಬನ್ನಿ ಸರ್ ಬನ್ನಿ ಸರ್ ಪ್ಲೀಸ್ ಚಿತ್ರಕ್ಕೆ ಪಾತ್ರಗಳು ಪಾತ್ರಗಳಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ತುಂಬಾ ಆಸೆಯಿಂದ ಅನ್ಕೊಂಡಾಗ ನಾಣಿ ಸರ್ ಪಾತ್ರಕ್ಕೆ ತುಂಬಾ ಚೆನ್ನಾಗಿರ್ತಾರೆ ಅನ್ಕೊಂಡು ಅವ್ರನ್ನ ಸರ್ ಈ ತರ ಇದೆ ಅಂದಾಗ ತುಂಬಾ ಇನ್ ಫ್ಯಾಕ್ಟ್ ಈ ಕಥೆನ ತುಂಬಾ ವರ್ಷಗಳ ಹಿಂದೆನೆ ನಾನು ಆ ನಾಣಿ ಸರ್ ಜೊತೆ ಚರ್ಚೆ ಮಾಡಿದ್ದೆ ಈ ತರ ಇದೆ ಸರ್ ಈ ಚರ್ಚೆ ಹೆಂಗಿದೆ ಅಂತ ಫಸ್ಟ್ ಅವ್ರಿಗೆ ನಾನು ರೇಟ್ ಮಾಡಿದ್ದೆ ಈ ಸಬ್ಜೆಕ್ಟ್ ಒಬ್ಬ ನಾನ್ ನಾನು ಕಥೆ ಬರ್ದಾಗ ಅದಕ್ಕೆ ರೆಸ್ಪಾನ್ಸ್ ಇನ್ನೊಬ್ಬರು ಬರಹಗಾರರ ಹತ್ರ ಹೋಗಿ ಹೇಳಿದಾಗ ಅದಕ್ಕೆ ಕರೆಕ್ಟ್ ರೆಸ್ಪಾನ್ಸ್ ಸಿಗುತ್ತೆ ಹಾಗಾಗಿ ಅವ್ರ ಹತ್ರ ಹೋಗಿ ಹೇಳಿದಾಗ ತುಂಬ ಚೆನ್ನಾಗಿದೆ ಹರೀಶ್ ಇದು ಡೆಫಿನೆಟ್ ಆಗಿ ಮಾಡ್ಬೋದು ಇದು ಮಾಡುವಂಥ ವರ್ಕೌಟ್ ಆಗುತ್ತಿದ್ದು ಜನ ಎಂಜಾಯ್ ಮಾಡ್ತಾರೆ ಯಂಗ್ಸ್ಟರ್ಸು ತುಂಬ ಅಟ್ರಾಕ್ಟ್ ಆಗ್ತಾರೆ ಎಂಜಾಯ್ ಆಗ್ತಾರೆ ಎಂಜಾಯ್ ಮಾಡ್ತಾರೆ ಅಂತ ಹೇಳಿದರು ನನಗೆ ಅದೊಂದು ಕಾನ್ಫಿಡೆನ್ಸು ನಾನು ನಾನೀಗ ನಮ್ಮ ಟೆಕ್ನಿಕಲ್ ಟೀಮ್ ಬಗ್ಗೆ ಮಾತಾಡ್ತಾ ಇದ್ದೆ ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಪ್ರವೀಣ್ ಶ್ರೀನಿವಾಸ ಮೂರ್ತಿ ಆಮೇಲೆ ಅಲ್ಲೇ ನಿಂತ್ಕೊಳ್ಳಿ ಪ್ಲೀಸ್ ಪ್ರವೀಣ್ ಶ್ರೀನಿವಾಸ ಮೂರ್ತಿ ಇದ್ದಾರೆ ಫ್ರಾಂಕ್ಲಿನ್ ಇದ್ದಾರೆ ಅವರು ನಮ್ಮ ಬ್ಯಾಕ್ ಗ್ರೌಂಡ್ ಸ್ಕೋರ್ ಮಾಡ್ತಾ ಇದ್ದಾರೆ ನೀವು ಏನು ಪೋಸ್ಟರ್ಸ್ ನೋಡ್ತಾ ಇದ್ದೀರ ಅದರ ಡಿಸೈನಿಂಗ್ ಮಾಡಿರೋದು ರವೀಂದ್ರ ಅವರು ಇದ್ದಾರೆ ಮಿತೇಶ್ ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ ಇದ್ದಾರೆ ಆ್ಯಂಡ್ ಇದು ಸೊ ಹಲವಾರು ತಂತ್ರಜ್ಞರು ನಮ್ಮ ಜೊತೆ ಸೇರ್ಕೊಂಡಾಗ ಒಬ್ಬ ನಾನು ಏನು ಡೈರೆಕ್ಟರ್ ಕಮ್ ಆಕ್ಟರ್ ಆಗಿರೋದ್ರಿಂದ ನಾನು ತೆರೆ ಹಿಂದೆ ಇತ್ತೀಚ ಶಾರ್ಟ್ಸ್ ಬೇಕು ಅಂತ ಹೇಳಿದಾಗ ನಮ್ಮ ಕ್ಯಾಮ್ರಾಮನ್ನು ಅವ್ರನ್ನ ನೆನೆಸ್ಕೋಬೇಕು ರಾಜ ಶಿವಶಂಕರ್ ಅವರು ಗ್ರಾಫಿಕ್ಸ್ ಪೋರ್ಷನ್ ರಿತಿಕ್ ಮಾಡಿದ್ದಾರೆ ಪ್ಲೀಸ್ ಅಲ್ಲೇ ನಿಂತ್ಕೊಳ್ಳಿ ರಿತಿಕ್ ಯಂಗ್ಸ್ಟರ್ಸ್ ಇವರೆಲ್ಲ ಮಾಡಿ ಇವತ್ತೇನು ನಾವು ಟೀಸರ್ ನೋಡಿದ್ದೀವಿ ಆಮೇಲೆ ವಿನಯ್ ಇದ್ದಾರೆ ವಿನಯ್ ಜಿ ಅಲೂರ್ ಕಲರ್ ಗ್ರೇಡಿಂಗ್ ಏನು ಕಾಣಿಸ್ತಾ ಇದೆ ವೈಬ್ರೆಂಟ್ ಆಗಿ ಪೋಸ್ಟ್ ಪ್ರೊಡಕ್ಷನ್ ಅವ್ರೆ ಜೀವನ್ ನಮ್ಮ ಎಡಿಟರ್ ಇದ್ದಾರೆ ಅಲ್ಲಿ ಪ್ಲೀಸ್ ಅಲ್ಲೇ ನಿಂತ್ಕೊಳ್ಳಿ ನೋಡಿ ಜೀವನ್ ಇವ್ರನ್ನೆಲ್ಲ ಮೆನ್ಷನ್ ಮಾಡಲೇಬೇಕು ಯಾಕಂತಂದ್ರೆ ಅವ್ರ ಇಲ್ಲದೆ ಇದ್ರೆ ನಾನು ಎರಡೂ ಕಡೆ ತೂಗ್ಸೋಕ್ ಆಗ್ತಾ ಇರಲಿಲ್ಲ ಧೈರ್ಯ ಕೊಟ್ಟು ಪ್ರತಿ ಹಂತದಲ್ಲೂ ನನಗೆ ಸಾತ್ ಆಗಿ ನಿಂತಿದ್ದಾರೆ ಅಂಡ್ ಇದು ಆರ್ಟಿಸ್ಟ್ ನಾನು ಒಂದು ಮೆಚ್ಚುಕೊಳ್ಳೇಬೇಕು ನಾನು ಈಗ ಅಶೋಕ್ ಸರ್ ಒಂದು ಕರೆ ಮಾಡಿ ಈ ಥರದೊಂದು ಪಾತ್ರ ಇದೆ ಅಂತ ಹೇಳಿದ ತಕ್ಷಣನೇ ಅವರು ಹರೀಶ್ ನಿನಗೆ ನಾನು ಇಲ್ಲ ಅನ್ನೋಕ್ಕಾಗಲ್ಲಪ್ಪ ಅದೇನು ಪಾತ್ರ ಅಂತ ಕೇಳಿದ ತಕ್ಷಣವೇ ಅವರು ಆಯಿತು ಖಂಡಿತವಾಗಲೂ ಮಾಡ್ತೀನಿ ಅಂತಂದರು ಹಾಗಾಗಿ ಆ ಕಡೆಯಿಂದ ಬಂದು ಮಾಡೋ ನಿರ್ದೇಶಕನಾಗೆ ಒಂದು ಸರ್ ಒಂದಷ್ಟು ಮಾತಾಡಿದ್ದೀನಿ ನಟನಾಗಿ ಈಗ ಇನ್ನೊಂದು ಸ್ವಲ್ಪ ಮಾತಾಡ್ತೀನಿ ನಾವೇಲೆ ಅಶೋಕ್ ಸರ್ ನಿಮಗೆ ಈ ಚಿತ್ರದಲ್ಲಿ ನಟಿಸಿ ಏನನ್ನಿಸ್ತು ಈ ಚಿತ್ರದಲ್ಲಿ ನೀವು ಮಾಡಿರುವಂತ ಎಕ್ಸ್ಪೀರಿಯನ್ಸ್ ಇನ್ನೊಂದಷ್ಟು ಅಂದ್ರೆ ನಾವು ಈಗ ಫಸ್ಟ್ ಮೊದಲೇ ಹಂತದ ಚಿತ್ರೀಕರಣ ಮುಗಿಸಿದೀವಿ ಇನ್ನೊಂದಷ್ಟು ಮೂವತ್ತು ದಿವಸದ ಮೂವತ್ತೈದು ದಿವಸದ್ದು ಚಿತ್ರೀಕರಣ ಬಾಕಿ ಇದೆ ಸೊ ಅದು ಇಪ್ಪತ್ತನೇ ತಾರೀಕಿಂದ ನಾವು ಶುರು ಮಾಡ್ತಾ ಇದೀವಿ ಮಧ್ಯೆ ಇದೊಂದು ನಾವು ಐದನೇ ತಾರೀಕು ಶುರು ಮಾಡ್ಬೇಕಾಗಿತ್ತು ಬಟ್ ಕಾರಣಾಂತರಗಳಿಂದ ಅವತ್ತು ಪ್ರೆಸ್ ಮೀಟ್ಸ್ ಜಾಸ್ತಿ ಇದೆ ಬೇಡ ಅಂತ ಹೇಳಿ ಸರಿ ಫಸ್ಟ್ ಶೆಡ್ಯೂಲ್ ಆದ್ಮೇಲೆನೆ ಶುರು ಮಾಡ್ತಾ ಇದೀವಿ ಸೊ ಅಶೋಕ್ ಸರ್ ಪ್ಲೀಸ್ ನಮಸ್ಕಾರ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ನಾನು ಹರೀಶ್ ಸೀರಿಯಲ್ ಮಾಡಿದ್ದು ದಂಡ ಪಿಂಡಗಳು ಅಂತ ಆವಾಗಿಂದ ನನಗೆ ಸತೀಶ್ ಬಗ್ಗೆ ಒಂದು ರೀತಿ ಅಭಿಮಾನ ಒಳ್ಳೆ ಹುಡುಗ ಹರೀಶ್ ನಾನು ನನಗೆ ಫೋನ್ ಮಾಡಿ ಈ ಚಿತ್ರದಲ್ಲಿ ಪಾತ್ರ ಮಾಡ್ಬೇಕು ಅಂದಾಗ ನಾನು ನಿನ್ನ ಚಿತ್ರದಲ್ಲಿ ಪಾತ್ರ ಮಾಡೋದ್ರಿಂದ ನಿನ್ಗೆ ಒಳ್ಳೇದಾಗೋದಾದ್ರೆ ಮಾಡ್ತೀನಪ್ಪ ಖಂಡಿತ ಅಂತ ಹೇಳಿದಾಗ ನನಗೆ ಪಾತ್ರದ ಬಗ್ಗೆ ವಿವರ ಹೇಳಿದ್ರು ಆದ್ರೆ ಈ ಹುಡುಗ ಡೈರೆಕ್ಷನ್ ಆಕ್ಟಿಂಗು ಎರಡೂ ಒಟ್ಟಿಗೆ ಹೇಗಪ್ಪ ಜವಾಬ್ದಾರಿ ತಗೊಂಡಿದ್ದಾನೆ ಅಂತ ಯೋಚನೆ ಮಾಡಿದಾಗ ನಾವು ಇಷ್ಟು ವರ್ಷ ಇಂಡಸ್ಟ್ರಿ ಇದ್ರು ನಾವು ಡೈರೆಕ್ಷನ್ ಮಾಡೋ ಧೈರ್ಯಕ್ಕೆ ಹೋಗ್ಲೇ ಇಲ್ವಲ್ಲ ಅದೇ ಒಂದು ಸಮುದ್ರ ಹಾಗೆ ನಿರ್ದೇಶನ ಆದ್ರೆ ಸೆಟ್ ಅಲ್ಲಿ ನೋಡಿದಾಗ ಬಹಳ ಕಾನ್ಫಿಡೆಂಟ್ ಆಗಿ ಎಲ್ಲಾನು ಅರ್ಥ ಮಾಡಿಕೊಂಡು ಶಾರ್ಟ್ಗಳನ್ನ ಡಿವೈಸ್ ಮಾಡಿ ಕ್ಯಾಮರಾಮನ್ಗೆ ಅಪೇನ್ ಮಾಡಿ ಪಿಕ್ಚರ್ ಮಾಡ್ತಾ ಇದ್ದಾಗ ಒಂದು ಒಂದು ಕಾನ್ಫಿಡೆನ್ಸ್ ಬಂತು ಮಾಡಬಲ್ಲ ಈ ವ್ಯಕ್ತಿ ಈ ಸಿನಿಮಾನ ಅಂತ ಕಥೆ ಚೆನ್ನಾಗಿದೆ ಪಾತ್ರವರ್ಗ ಚೆನ್ನಾಗಿ ಆಯ್ಕೆ ಮಾಡಿದ್ದಾರೆ ನಿರ್ಮಾಪಕರು ಯಾವುದು ನಿರ್ಬಂಧ ಇಲ್ಲದೆ ಖರ್ಚು ಮಾಡ್ತಾ ಇದ್ದಾರೆ ಹಾಗಾಗಿ ಈಗ ಕಾಮಿಡಿ ಸಿನಿಮಾಗಳಿಗೆ ಜನ ಇಷ್ಟಪಡುವಂತ ಒಂದು ಟ್ರೆಂಡ್ ಇದೆ ಹಾಗಾಗಿ ಈ ಸಿನಿಮಾ ಚೆನ್ನಾಗಿ ಮೂಡಿ ಬಂದು ಇದನ್ನ ಜನ ಸ್ವೀಕಾರ ಮಾಡಿ ನಿರ್ದೇಶಕರಿಗೆ ನಿರ್ಮಾಪಕರಿಗೆ ಕಲಾವಿದರಿಗೆ ತಂತ್ರಜ್ಞರಿಗೆ ಕಾರ್ಮಿಕರಿಗೆ ಒಂದ್ ಸಿನಿಮಾ ಯಶಸ್ವಿ ಆದ್ರೆ ಒಂದ್ ನೂರ್ ಕುಟುಂಬ ಊಟ ಮಾಡತ್ತೆ ಆ ಪರಿಸ್ಥಿತಿ ಮತ್ತೆ ನಿರ್ಮಾಣ ಆಗ್ಬೇಕು ಇವತ್ತು ಇನ್ನೂರ ಐವತ್ತು ಮುನ್ನೂರು ಸಿನಿಮಾಗಳು ಬರ್ತಾ ಇದೆ ಅದರಲ್ಲಿ ಎಂಟು ಹತ್ತು ಯಶಸ್ವಿ ಆಗ್ತಾ ಇದೆ ಅಂತಂದಾಗ ನೋವಾಗುತ್ತೆ ಆದರೆ ನಮಗೆ ಈ ಟ್ರೆಂಡು ಇತ್ತೀಚೆಗೆ ಅರ್ಥ ಆಗ್ತಾ ಇದೆ ಏನಾಗ್ತಾ ಇದೆ ಸಿನಿಮಾಗಳಲ್ಲಿ ಅಂತ ನಾವು ಐವತ್ತು ವರ್ಷಗಳ ಹಿಂದೆ ಇಂಡಸ್ಟ್ರಿ ಬಂದಾಗ ಹೇಗಿತ್ತು ಈಗ ಏನಾಗಿದೆ ಅಂತ ಯೋಚನೆ ಮಾಡಿದಾಗ ಸ್ವಲ್ಪ ಗಾಬರಿ ಆಗುತ್ತೆ ಈ ಚಿತ್ರತಂಡ ಶ್ರಮಪಟ್ಟು ಕೆಲಸ ಮಾಡ್ತಾ ಇದೆ ಇದು ಯಶಸ್ವಿ ಆಗಲಿ ಎಲ್ಲರಿಗೂ ಒಳ್ಳೆಯ ಸಬರ್ಲಿಯ ಹಾರೈಸುತ್ತೇನೆ ನಮಸ್ಕಾರ ಥ್ಯಾಂಕ್ ಯು ಸರ್ 나ನಿ ಸರ್ ಈ ಪಾತ್ರದ ಬಗ್ಗೆ ಉಮೇಶಣ್ಣ ಪ್ಲೀಸ್ ಉಮೇಶಣ್ಣ ಪ್ಲೀಸ್ ಎಲ್ಲ ಪತ್ರಕರ್ತರಿಗೂ ಬಂಧು ಮಿತ್ರರಿಗೂ ನಮ್ಮ ಕಾಲಾ ಬೆಳಗದವರಿಗೂ ಮಾಧ್ಯಮದವರಿಗೂ ನಮಸ್ಕಾರ ಮತ್ತು ಜನವರಿ ಇದು ಹೊಸ ವರ್ಷ ಆದ್ರಿಂದ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯ ಎಲ್ಲರಿಗೂ ಒಳ್ಳೆಯದಾಗಲಿ ಇವತ್ತು ನಮ್ಮ ಹರೀಶ್ ರಾಜ್ರವರು ಅವರು ನಮಗೆ ಬಹಳ ವರ್ಷದಿಂದ ಪರಿಚಯ ಅವರ ಮೊದಲ ಒಂದೆರಡು ಚಿತ್ರದಲ್ಲಿ ಅವ್ರನ್ನ ನನ್ನ ಪಾತ್ರ ಮಾಡಿಸಿದ್ರು ಇದು ಒಂದು ಇದು ಈ ಚಿತ್ರದಲ್ಲಿ ಕರೆದಾಗ ನನಗೆ ಮಾಡ್ತೀನಿ ನಾನೇನು ಅಷ್ಟೇ ಯಾಕಂದ್ರೆ ನನಗೆ ಎಪ್ಪತ್ತೈದು ವರ್ಷ ಆಯ್ತು ಬಣ್ಣದ ಬದುಕು ಬಂದು ಇವತ್ತರ್ಗು ನಮ್ಮ ಮನೆಗೆ ಕೂತ್ಕೋಬೇಕು ಅಂದ್ರೆ ಬಹಳ ಬೇಸರ ಆಗುತ್ತೆ ಸುಮ್ಮನೆ ಕೂತ್ಕೋಬೇಕು ಏನಾದ್ರು ಒಂದು ವೇದಿಕೆ ನಾಟಕದಾಗ್ಲಿ ಸೀರೆಲ್ಲಾಗ್ಲಿ ಕ್ಯಾಮರಾ ಮುಂದಾಗಲಿ ಇರ್ಬೇಕು ನಾನು ಏನೋ ಕೆಲಸ ಮಾಡೋ ಅವತ್ತು ಒಂದು ದಿವಸ ಕೆಲಸ ಮಾಡಿದ್ರೆ ಒಂದು ಹತ್ತು ದಿವ್ಸದ ಆರೋಗ್ಯ ನನಗೆ ಇದಾಗತ್ತೆ ಹಾಗಾಗಿ ನಮ್ಮ ನಮ್ಮ ಗೆಳೆಯರು ಹರೀಶ್ ರಾಜರವರು ಈ ಚಿತ್ರದಲ್ಲಿ ನಮಗೆ ಒಂದು ಪಾತ್ರ ಕೊಟ್ಟಿದ್ದಾರೆ ಇನ್ನೊಂದೇನಪ್ಪ ಅಂದ್ರೆ ಉಮಾಶಿ ಜೊತೆ ಪಾತ್ರ ಮಾಡಿ ನಾನು ಬಹಳ ವರ್ಷಗಳಾಗಿತ್ತು ಆದರೆ ಈ ಚಿತ್ರದಲ್ಲಿ ಉಮಾಶ್ರೀ ಅವರ ಮನೆಗೆ ಒಂದು ಹೆಣ್ಣು ತೋರಿಸುವ ಬ್ರೋಕರ್ ಪಾತ್ರ ಬಂದ್ ಮಾಡಿದರೆ ಅದು ಒಂದು ಸಣ್ಣ ಪಾತ್ರ ಆದರೂ ಬಹಳ ಚೆನ್ನಾಗಿದೆ ನನಗೆ ಅದೊಂದು ಅಹ್ ನಮ್ಗೆ ಏನಂದ್ರೆ ನಮ್ಮ ಹರೀಶ್ ರಾಜ್ಗೆಂದ್ರೆ ಈ ಪಾತ್ರ ಯಾರು ಬೇಕಾದ್ರೂ ಮಾಡ್ಬೋದಾಗಿತ್ತು ಯಾರು ಬೇಕಾದ್ರೂ ಮಾಡ್ಬೋದಿತ್ತು ಆದರೆ ನಾನೇ ಮಾಡಬೇಕು ಅಂತ ಅವರಲ್ಲಿ ಮನಸ್ಸಲ್ಲಿ ಇದೆಯಲ್ಲ ಅದು ಅವರೊಂದು ದೊಡ್ಡ ಗುಣ ದೊಡ್ಡ ಗುಣ ಇನ್ ಬಿಟ್ವೀನ್‌ ಮಾತಾಡ್ತೀನಿ ಆ ಒಂದು ವಿಶೇಷನ ಉಮೇಶ್ ಅಣ್ಣನೇ ಯಾಕೆ ಮಾಡ್ಬೇಕು ಅಂತಂದ್ರೆ ಹಲವಾರು ವರ್ಷಗಳಿಂದ ಅವರು ಹುಡುಗಿಯರನ್ನ ತೋರಿಸ್ತಾ ಒಂದು ಬ್ರೋಕರ್ ಬಟ್ ಅವ್ರಿಗೆ ಮದುವೆ ಆಗಿರಲ್ಲ ನಿಮ್ ಕಷ್ಟಕ್ಕೆ ಸುಖಕ್ಕೆಲ್ಲ ಹೆಂಗೆ ಅಂತ ಕೇಳ್ತಾನೆ ಹೀರೋ ವೆಂಕಟೇಶ ನಾಯಕ ಬಂದಾಗ ನೀವು ಇಷ್ಟು ಜನಕ್ಕೆ ತೋರಿಸ್ತಿರಲ್ಲ ಸಂಬಂಧಗಳನ್ನ ಸೆಟ್ ಮಾಡ್ತಿರಲ್ಲ ನಿಮ್ ಕಷ್ಟು ಸುಖಕ್ಕೆಲ್ಲ ಹೆಂಗೆ ಅಂತ ಕೇಳಿದಾಗ ಅವ್ರ ಒಂದು ಎಕ್ಸ್ಪ್ರೆಷನ್ ಕೊಡ್ತಾರೆ ಆ ಎಕ್ಸ್ಪ್ರೆಷನ್ಗೋಸ್ಕರ ಉಮೇಶ ಅಣ್ಣ ಮಾಡಿದ್ರೇನೆ ಚೆನ್ನಾಗಿರೋದು ಅಂತ ಹೇಳಿ ಅದೇ ರೈಲಾಗೆಲ್ಲಿ ಆಗಲ್ಲ ಆ ಎಕ್ಸ್ಪ್ರೆಷನ್ ಎಲ್ಲೇ ತೋರ್ಸಂತವ್ ಬೇಕು ಅಂದಾಗ ಆ ತೂಕ ನೀವೇ ಮಾಡ್ಬೋದಣ ಅಂತ ಹೇಳಿ ಅವ್ರ ಕೈಲೇ ಮಾಡ್ತಿರೋದು ಇವತ್ತು ನಾನು ಚಿತ್ರ ಚಿತ್ರರಂಗದಲ್ಲಿ ಒಂದು ಸಿನಿಮಾ ರಂಗ್ ಅರವತ್ತೈದು ವರ್ಷ ಆಯ್ತೇನು ಸಾಕಷ್ಟು ಪಾತ್ರಗಳು ಮಾಡಿದೆ ಒಂದ್ಸರ್ ಮೈನೂರು ಚಿತ್ರ ಆಗಿರಬಹುದು ಅನ್ಸುತ್ತೆ ಮತ್ತೆ ಇವತ್ತು ನಾನು ಉಳ್ಕೊಂಡಿರೋದೆ ನನ್ನ ಪಾತ್ರಗಳ ಒಂದು ಪಾತ್ರದಿಂದ ಮತ್ತೊಂದು ಪಾತ್ರಕ್ಕೆ ಯಾಕೆ ನಾನು ಆಯ್ಕೆ ಮಾಡಿದೆ ಅಂದ್ರೆ ನಾನು ಉಳ್ಕೊಂಡಿರೋದೆ ನನ್ನ ಒಂದು ರಿಯಾಕ್ಷನ್ ಇಂದ ಒಂದು ಎಕ್ಸ್ಪ್ರೆಷನ್ ಇಂದ ನಿಮಗೆಲ್ಲ ಗೊತ್ತು ನಿಮಗೆಲ್ಲ ಗೊತ್ತು ಶ್ರುತಿ ಸೇರಿದಾಗ ಬೊಂಬೆ ಆಟವಯ್ಯ ಬಂದಾಗ ಅಲ್ಲಿ ನನ್ನ ಮೈಮ್ ಅಷ್ಟೇ ರಾಜ್ಕುಮಾರ್ ಅವರು ಆಡ್ತಿರ್ತಾರೆ ಆದರೆ ಆ ಮೈಮಲ್ಲಿ ಮನಸ್ಸಿನಲ್ಲಿ ಏನು ಎಕ್ಸ್ಪ್ರೆಷನ್ ಏನಿರುತ್ತೆ ಮನದಲ್ಲಿರುವ ಆತಂಕ ಯಾರ ನಾನು ಯಾಕಂದ್ರೆ ಅವನು ಏನೂ ಗೊತ್ತಿಲ್ಲ ಸಂಗೀತ ಗೊತ್ತಿಲ್ಲ ಏನೂ ಗೊತ್ತಿಲ್ಲ ಅವನು ಮನೆಯಲ್ಲಿ ಕೆಲಸ ಮಾಡೋನು ಏನು ಗೊತ್ತಾಗ್ಬಿಟ್ರೆ ಹೇಗೆ ನಾನು ಸಂಗೀತ ಅದು ಗೊತ್ತಾಗ್ಬಿಟ್ರೆ ಹೇಗೆ ಆ ತಮ್ಮ ಮನಸ್ಸಲ್ಲಿರುವ ಒಂದು ತವಕ ಒಂದು ತಲ್ಲಣ ಅದೇನಿದೆ ಅದನ್ನ ಮುಖದ ಭಾಗದಲ್ಲಿ ತೋರಿಸ್ಬೇಕು ಅಂತ ನಮ್ಮ ನಿರ್ದೇಶಕರು ದತ್ತರಾಜ್ ಹೇಳಿದ್ರು ಅದಕ್ಕೆ ನಮ್ಮ ವರದನ್ನ ಹೇಳಿದಾಗ ಅದಕ್ಕೆ ಅವರೆಲ್ಲ ನಮಗೆ ಸಾಕಷ್ಟು ಹೇಳ್ಕೊಟ್ರು ಜನ ಇನ್ನೊಂದು ನಿದರ್ಶನ ಕೊಡ್ಬೇಕು ಅಂದ್ರೆ ನೀವು ಕಥಾ ಸಂಗಮ ಎಲ್ಲ ನೋಡಿರಬಹುದು ಅದರಲ್ಲೂ ಅಷ್ಟೇ ಕಣಗಾಪುಟ್ಟ ನಿಜವಾದ್ರ ಮಹಾನ್ ವ್ಯಕ್ತಿಯವರು ಒಂದು ಹೆಣ್ಣನ್ನ ಬೆತ್ತಲೆ ಆಗಿ ತೋರಿಸಲಿಲ್ಲ ಅದು ನನ್ನ ಮುಖಭಾವದಲ್ಲಿ ತೋರಿಸ್ತಾರೆ ಕಥಾ ಸಂಗಮ ನೀವು ಯಾವ್ದು ಬೇಕಾದ್ರೂ ಟಿ ಸಿಗು ಮೊಬೈಲ್ ಸಿಗದ್ ನೋಡಿ ಅದೃಷ್ಟಿ ಅವ್ರು ಹೇಳಿದ್ರು ನೋಡೋ ನೀನು ಅವಳು ಅವಳು ಕುರುಡಿ ನಿನ್ನ ಅಂಗಡಿ ಕಳಿಸ್ಬಿಟ್ಟು ನಿನ್ನ ನಿನ್ನ ಅಂಗಡಿ ಕಳ್ಸಿಬಿಟ್ಟು ನಾನು ಸ್ನಾನ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳ್ತಾಳೆ ಅದು ಅದ್ರ ಹಿಂದೆ ಏನಾಗಿರುತ್ತೆ ರಜನಿಕಾಂತ್ ಅವರು ನಾನು ಒಂದ್ ಇಂಗ್ಲೀಷ್ ಸಿನಿಮಾ ಸಿನಿಮಾ ಹೋಗಿದ್ದೇವೆ ನಾನು ಬಾಲ್ನಾಗಮ್ಮ ಬಾಲನಗಮಿಕ್ಚರ್ ಬಂದೈತಿ ಕೊಡೋಣ ಅಂತ ಯಾವ ಒಂದು ಇಂಗ್ಲಿಷ್ ಪಿಕ್ಚರ್ ಹೋಗಿದ್ದೆ ಆ ಹೆಣ್ಮಕ್ಳು ತೊಡರ್ ಹೊಡ್ಬೇಕು ಹೆಣ್ಮಕ್ಳು ಪಾತ್ರ ಏನು ಒಂದು ಹದಿನಾರು ವರ್ಷ ಆಗಿನ ಯೌವನಕ್ಕೆ ಕಾಲಿಟ್ಟ ಹುಡುಗ ಆ ಮನಸ್ಸಲ್ಲಿ ಕುಳ್ಕೊಂಬಿಟ್ಟಿರುತ್ತೆ ಈ ರಜನಿಕಾಂತ್ ಹೇಳಿದ ಮಾತೆಲ್ಲ ಹೆಣ್ಣಿನ ಬಗ್ಗೆ ವಿವರಣೆ ಕೊಟ್ಟಿದರ ಮನಸ್ಸಲ್ಲಿ ಉಳ್ಕೊಂಡ್ಬಿಟ್ಟಿರುತ್ತೆ ಮಾರ್ತಿ ಅವ್ರು ಅಕ್ಕಿ ನಾನು ಸ್ನಾನ ಮಾಡ್ಕೊಂಬರ್ತೀನಿ ಅಂತ ಕಳಿಸ್ ನನಗೆ ಅದೇ ರಜನಿಕಾಂತ್ ಅವರು ಹೇಳಿದ ದೈಲಾಕ್ಳಿರುತ್ತೆ ಸರಿ ನಾನು ಒಳಗೆ ಕೊಟ್ಟಿಗೆ ಸೇರ್ಕೊಬಿ ಕೊಟ್ಟಿಗೆ ಒಳಗೆ ಸೇರ್ಕೊಬಿಟ್ಟು ಅವ್ರು ಸ್ನಾನ ಮಾಡೋ ದೃಶ್ಯ ನೋಡ್ತೀನಿ ನೋಡಿ ಆ ಸ್ನಾನ ಮಾಡೋ ದೃಶ್ಯ ತೋರಿಸ್ಲಿಲ್ಲ ಅವ್ರು ಹೇಳಿದ್ರು ಪುಟ್ಟಣ್ಣವರು ನಾನು ನೋಡೋಮ್ಮೆ ನಾನು ಕಾಮೆಂಟ್ರಿ ಕೊಡ್ತಿರ್ತೇನೆ ಅದ್ರ ತಕ್ಕನಾಗಿ ನೀವು ಎಕ್ಸ್ಪ್ರೆಷನ್ ಕೊಟ್ಟೋಗ ಯಾತರು ಹಾಗೆ ಅವ್ರು ಕಾಮೆಂಟ್ರಿ ಕೊಡ್ತಿದ್ರು ಅವಳು ಹೇಳ್ತಾ ಇದ್ರು ನೋಡು ಅವಳು ಬಚ್ಚನ್ ಮನೆ ಬಂದ್ಲು

ಆ ಯೌವನದ ಬಳಿ ಆ ಹುಡುಗದಲ್ಲ ಅದನ್ನ ತೋರಿಸಿದಾರೆ ಆ ಎಕ್ಸ್ಪ್ರೆಶನ್ ಒಂದೇ ಶಾರ್ಟ್ ಅವರು ಬಹಳ ಆಯಿತು ನನಗೆ ಅಂತರ ಚಿತ್ರಗಳಲ್ಲಿ ಬರೀ ಉಳ್ಕೊಂಡಿರೋದು ನನ್ನ ಎಕ್ಸ್ಪ್ರೆಷನ್ ಇಂದ ಅದನ್ನ ನಮ್ಮ ರವಿರಾಜ್ ಅವರು ಹರೀಶ್ ರಾಜ್ರವರು ಅವರು ಹೇಳಿದ್ರು ಅದೊಂದು ಎಕ್ಸ್ಪ್ರೆಷನ್ ಬೇಕಾಗಿತ್ತು ಅಂತ ಸರಿ ನನಗೆ ಅವ್ರು ಹೇಳಿದ್ಮೇಲೆ ನನ್ಗೆ ಗೊತ್ತಾಯ್ತು ಯಾಕೆಂದ್ರೆ ನಾನು ಒಂದ್ಸಾರಿ ಪಾತ್ರ ಮಾಡ್ಬಿಟ್ಟು ಅದ್ ಮರ್ತು ಬಿಡ್ತೀನಿ ನಾನು ಅವ್ರು ಹೇಳಿದ್ಮೇಲೆ ಗೊತ್ತಾಗತ್ತೆ ಯಾಕಂದ್ರೆ ಅದನ್ನೇ ನೆನ್ಪಿಟ್ಕೊಂಡ್ರೆ ಯಾವುದೇ ಒಂದು ಚಿತ್ರದಿಂದ ಇನ್ನೊಂದು ಚಿತ್ರಕ್ಕೆ ವಿಭಿನ್ನವಾದ ಒಂದು ಪಾತ್ರ ಕೊಟ್ಟಾಗ ಅದೇ ಎಕ್ಸ್ಪ್ರೆಷನ್ ಇದಾಗುತ್ತೆ ಅದಕ್ಕೋಸ್ಕರ ಅದನ್ನು ಅವರು ಗುರುತಿಸಿದಾರೆ ಅದಕ್ಕೆ ಮೇಲಾಗಿ ನಮ್ಮ ವಯಸ್ಸಾದ್ರೂ ಸಹಿತ ನಮ್ಮ ಹಳೇ ಕಲಾವಿದ್ರನ್ನೊಂದೇ ಹಳೆ ಕಲಾವಿದರು ಅವಕಾಶ ಕೊಟ್ಟಿದ್ದಾರೆ ನಮ್ಮ ಜನಾರ್ದನ್ ನಮ್ಮ ಹರೀಶ್ ರಾವ್ರವರು ಅವರು ಒಳ್ಳೇದಾಗಬೇಕು ಜೊತೆಗೆ ನಮ್ಮ ಇವತ್ತು ನಮ್ಮ ಗೆಳೆಯ ಅಶೋಕ್ ನಾವೆಲ್ಲ ಬಹಳ ವರ್ಷದ ಗೆಳೆಯರು ಜೊತೆಲಿ ಇವತ್ತು ಜೊತೆ ಸೇರಿದ್ದು ನಾವು ಇಂತಹ ಕಾರ್ಯಕ್ರಮದಲ್ಲಿ ಬಹಳ ಸಂತೋಷ ಆಗಿದೆ ಎಲ್ಲರೂ ಕಲಾವಿದರಿಗೆ ಸೇರಿದಿರಿ ನನಗೆ ಇನ್ನೇನು ಹೇಳಕ್ ಸಾಧ್ಯ ಹೊಸ ಹೊಸ ಜನವರಿ ಸೇರಿದೀವಿ ಇದೇ ಒಂದು ನಮ್ಗೊಂದು ಸಂತೋಷ ಜನಗಳ ಮಧ್ಯೆ ನಿಮ್ಮೆಲ್ಲರೂ ನೋಡ್ತಾ ಇದ್ರೆ ನಮಗೊಂಥರ ಸಂತೋಷ ಆಗತ್ತೆ ಭಗವಂತ ನಮ್ಮ ಹರೀಶ್ ರಾಜರವರ ಪ್ರಯತ್ನಕ್ಕೆ ಒಳ್ಳೇದಾಗ್ಲಿ ಭಗವಂತ ಯಾಕೆಂದ್ರೆ ಅವರಿಗೆಲ್ಲ ಒಂದು ಸಿನಿಮಾದಲ್ಲಿ ಸಾಕಷ್ಟು ಸೈಕಲ್ ಉಳಿದಿದ್ದಾರೆ ಅದ ಸಾರ್ಥಕತೆ ಆಗ್ಬೇಕು ಒಳ್ಳು ಪಾಪ ಅವರು ಎಷ್ಟು ಕಷ್ಟಪಟ್ಟುದಕ್ಕೆ ಸಾರ್ಥಕತೆ ಆಗ್ಬೇಕು ಖಂಡಿತ ಆ ವೆಂಕಟೇಶ ಈಗ ತಿರುಪತಿ ವೆಂಕಟರಮಣ ಸ್ವಾಮಿ ಖಂಡಿತ ಅವ್ರಿಗೆ ಒಳ್ಳೇದ್ ಮಾಡ್ತಾನೆ ಆ ನಾಳೆ ವೈಕುಂಠ ನಮ್ಮ ಜನಾರ್ದನ್ ಅವ್ರಿಗೆ ನೋಡಿ ಹೆಸರೇ ಜನಾರ್ದನ್ ಅವರು ಹರೀಶ್ ರಾಜ್ ಇವ್ರಿಗೆಲ್ಲ ಒಳ್ಳೇದಾಗ್ಲಿ ಆ ಚಿತ್ರತಂಡ ನಿಜವಾದ ಎಲ್ಲರೂ ಸಹ ಆ ತಾಂತ್ರಿಕರಾಗ್ಲಿ ಕಲಾವಿದರಾಗ್ಲಿ ಬಹಳ ಚೆನ್ನಾಗಿ ಕೆಲಸ ಮಾಡಿದರೆ ಆ ಅಂತ ಒಟ್ನಾಗ್ ಹೇಳ್ಬೇಕು ಅಂದ್ರೆ ಅವರ ಚಿತ್ರತಂಡಕ್ಕೆ ಅವರ ಚಿತ್ರಕ್ಕೆ ಯಶಸ್ಸುಗಳಿಂದ ನಾನು ಕೇಳ್ಕೊಳ್ತೀನಿ ಜೈ ಕರ್ನಾಟಕ ಮಾತೆ ಮಾಧ್ಯಮ ಮಿತ್ರರಿಗೆಲ್ಲ ನಮಸ್ಕಾರಗಳು ನಾನು ಮೊನ್ನೆ ಶೂಟಿಂಗ್ ಮುಗಿಸ್ಕೊಂಡು ಬಂದ ಮೇಲೆ ನನಗೆ ಅರಿವಾಗಿದ್ದು ಸುಮಾರು ವರ್ಷಗಳ ಹಿಂದೆ ನಾನು ಇದರಲ್ಲೂ ಅವ್ರ ಅತ್ತೆ ಹೆಣ್ಣು ಹೆಣ್ಣಿನ ತಾಯಿ ಅವ್ರ ಹೆಂಡತಿ ತಾಯಿ ಅನ್ನೋ ಕತೆ ಆದರೆ ಎಷ್ಟೋ ವರ್ಷಗಳಿಂದ ನನಗೆ ನೆನಪಿಲ್ಲ ಹನ್ನೆರಡು ವರ್ಷನೂ ಜಾಸ್ತಿನೋ ಅಷ್ಟು ವರ್ಷಗಳಿಂದ ಐದೊಂದ್ಲೇ ಐದು ಸಿನಿಮಾದಲ್ಲಿ ನಾನು ಅವ್ರಿಗೆ ಅತ್ತೆ ಆಗಿ ಮಾಡಿದ್ದೆ ಅದು ಕ್ಲಿಪ್ಪಿಂಗು ಸಿಕ್ತು ಆಮೇಲೆ ಕಳಿಸ್ದೆ ಅವ್ರಿಗೂ ಅಯ್ಯೋ ಹೌದಲ್ವಾ ನೀವೇ ಅಲ್ವಾ ಇದು ಅಂತ ಅವರು ಆಶ್ಚರ್ಯಪಟ್ಟರು ಸೊ ಅಂದ್ರೆ ಋಣಾನು ಬಂದ ಅದೇ ಪಾತ್ರ ಅದೇ ತರದ್ ಮತ್ತೊಂದು ಪಾತ್ರ ಬಟ್ ಇದರಲ್ಲಿ ಅದು ಕಾಮಿಡಿ ಫಿಲ್ಮೆ ನಾನು ಕಾಮಿಡಿ ಫಿಲ್ಮ್ ಮಾಡಿರೋದು ತುಂಬ ಕಡಿಮೆ ತುಂಬಾ ಸೀರಿಯಸ್ ತಾಯಿ ಪಾತ್ರಗಳನ್ನು ಮಾಡಿದ್ದೀನಿ ರೊಮ್ಯಾಂಟಿಕ್ ಕಾಮಿಡಿ ಬರುವಂಥ ಈ ಈ ಎಷ್ಟೋ ಸೀರಿಯಸ್ ಆಗಿರಬಹುದು ಥ್ರಿಲ್ಲರ್ ಆಗಿರ್ಬೋದು ಎಲ್ಲಾನು ಒಂಥರ ಟೆನ್ಷನ್ ಕೊಟ್ಟರೆ ಈ ಸಿನಿಮಾ ಅಂದ್ರೆ ನನ್ನ ಪ್ರಕಾರ ನಾನು ಕತೆ ಕೇಳಿರೋ ಪ್ರಕಾರ ಟೀಸರ್ ನೋಡಿರೋ ಪ್ರಕಾರ ನನ್ನ ಒಂದು ಅಂದಾಜಿನ ಪ್ರಕಾರ ಇದು ಅಂದರೆ ಇಮೋಷನ್ಸ್ ಆಗಿರ್ಬೋದು ಕಾಮಿಡಿ ಔಟ್ ಆ್ಯಂಡ್ ಔಟ್ ಕಾಮಿಡಿ ಆಗಿರ್ಬೋದು ರೊಮ್ಯಾನ್ಸ್ ಆಗಿರ್ಬೋದು ಎಲ್ರಿಗೂ ಒಂದು ಫುಲ್ ಮೀಲ್ಸ್ ಓದು ಪ್ರೇಕ್ಷಕರಿಗೆ ಒದಗ ಒದಗಿಸುತ್ತೆ ಕನ್ನಡ ಪ್ರೇಕ್ಷಕರಿಗೆ ಯಾವುದೇ ಬರೀ ನೀವು ಕಾಮಿಡಿ ಅಂತಲೇ ಬಂದರೂ ಕೂಡ ಇದರಲ್ಲಿ ಎಲ್ಲ ಆಯಾಮಗಳನ್ನು ಕಥೆಲಿ ತಗೊಂಡು ಬಂದಿದ್ದಾರೆ ಸೊ ಫುಲ್ ಎಂಟರ್ಟೈನ್ಮೆಂಟ್ ಸೊ ಈ ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ ಇಟ್ ಇಸ್ ಎಂಟರ್ಟೈನ್ಮೆಂಟ್ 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 ಸೊ ಹರೀಶ್ ರಾಜ್ ಅವರು ನಿರ್ದೇಶಕರಾಗಿ ಸ್ಕ್ರಿಪ್ಟು ನಿರ್ದೇಶಕರು ಆ್ಯಕ್ಟ್ರು ಆಗಿ ಮಾಡೋದು ತುಂಬ ದೊಡ್ಡ ಜವಾಬ್ದಾರಿ ಅದನ್ನು ತುಂಬ ಲವಲವಿಕೆಯಿಂದ ಆ್ಯಕ್ಟ್ ಆ್ಯಕ್ಟ್ರು ಕೂಡ ಮಾಡ್ತಾ ಇದ್ದಾರೆ ಡೈರೆಕ್ಟ್ರು ಮಾಡ್ತಿದ್ದಾರೆ ಜೊತೆಗೆ ಜನಾರ್ದನ್ ಸರ್ ಅವರು ಅವ್ರ ಜೊತೆ ವರ್ಕ್ ಮಾಡೋದು ಅವಕಾಶ ತಂಡಕ್ಕೆ ಒಳ್ಳೇದಾಗಲಿ ನಿಮ್ಮ ಸಹಕಾರ ಸದಾ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಮೇಡಮ್ ಸರ್ ಮಾಧ್ಯಮದವ್ರಿಗೆಲ್ಲ ನಮಸ್ಕಾರ ಇವತ್ತು ಈ ವೇದಿಕೆ ನನಗೆ ವಿಶೇಷ ಅನ್ಸುತ್ತೆ ಮುಖ್ಯವಾಗಿ ನಾವು ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಂತಹ ಇಬ್ರು ಮಹಾನ್ ನಟರು ಅಶೋಕ್ ಅಣ್ಣ ಅವರು ಉಮೇಶ್ ಅಣ್ಣ ಅವರು ನಿಮ್ ಜೊತೆಗೆ ನಾವಿದೀವಿ ಅನ್ನೋದಕ್ಕೆ ನನ್ನ ತುಂಬಾ ಅದೃಷ್ಟ ಅನ್ಕೋತೀನಿ ಇವತ್ತು ಅಣ್ಣ ತುಂಬಾ ಧನ್ಯವಾದ ನಿಮ್ ಜೊತೆ ನಾವ್ ಇರೋದಕ್ಕೆ ಆ ಹಾಗೇನೆ ಅಹ್ ಇನ್ನು ಹರೀಶ್ ರಾಜ್ ಬಗ್ಗೆ ಹೇಳೋದಾದ್ರೆ ನನ್ ಪ್ರಕಾರ ಯಂಗ್ಸ್ಟರ್ ಜೊತೆ ಯಂಗ್ಸ್ಟರ್ ತರ ಗೊತ್ತಿ ಬಿಡಿರ್ತೀನಿ ಗೊತ್ತಲ್ಲ ಇಲ್ಲ ಖಂಡಿತ ಹೌದು ದಂಡಪಿಂಡುಗಳು ಯಾವ ಕಲ್ದಿದೆ ಹರೀಶ್ ರಾಜ್ ಒಬ್ರು ನನ್ ಪ್ರಕಾರ ವರ್ಸಟೈಲ್ ನಟ ಅಂತ ಅಂದ್ರೆ ಯಾವುದೇ ಪಾತ್ರ ಕೊಟ್ಟರು ನಿಭಾಯಿಸುವಂತಹ ಒಬ್ಬ ವಿಶೇಷವಾದ ನಟ ಅವ್ರ ಜೊತೆ ನಾನು ಈ ಚಿತ್ರದಲ್ಲಿ ಅಭಿನಯಿಸಿರೋದು ನನಗೆ ತುಂಬಾ ಖುಷಿ ಕೊಟ್ಟಿದೆ ಹಾಗೇನೆ ಎಲ್ಲಕ್ಕಿಂತ ವಿಶೇಷ ಈ ಚಿತ್ರದಲ್ಲಿ ಆದ್ರೆ ನಾಣಿ ಅವರು ಅಣ್ಣ ಅವತ್ತು ಒಂದಿನ ಅಷ್ಟೇ ಜೊತೆ ಆಕ್ಟ್ ಮಾಡಿದ್ದು ವಿಶೇಷವಾದ ಪ್ರತಿಭೆ ಆ ಕೋ ಆಕ್ಟರ್ ನ ಎಷ್ಟು ಸಪೋರ್ಟ್ ಮಾಡ್ತಾರೆ ಅಂದ್ರೆ ಆ ತರ ವ್ಯಕ್ತಿ ನಾನ್ ಇದುವರೆಗೂ ಸಿನಿಮಾದಲ್ಲಿ ಅಂದ್ರೆ ಅಷ್ಟು ವಿಶೇಷವಾಗಿ ನಮ್ಗೆ ಸಪೋರ್ಟ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಮಾಡದ್ವೆ ಆ ಸೀನ್ಗಳು ರಾತ್ರಿ ಶೂಟ್ ಇದ್ದಿದ್ದು ಸೊ ಇದೆಲ್ಲ ಮೆಮೊರಬಲ್ ಈ ತರ ದೊಡ್ಡ ದೊಡ್ಡ ಆಕ್ಟರ್ ಜೊತೆ ಅವಕಾಶ ನಮ್ಗೆ ಸಿಗ್ತಾ ಇದೆ ನಾನ್ ತುಂಬಾ ಖುಷಿ ಆಗಿದ್ದೀನಿ ಈ ತರದ ಸಪೋರ್ಟ್ ನಮ್ಗಂತ ಕೊಟ್ಟಿದ್ದಕ್ಕೆ ಧನ್ಯವಾದ ಜನಾರ್ದನ್ ಸರ್ಗೆ ಹಾಗೆ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ ಯು ಮಚ್